ಎಲ್ಲರಿಗೂ ಸ್ವಾಗತ. ಸಿದ್ಧಾಂತಗಳನ್ನು ಕಂಪ್ಯಾರಿಸನ್ ಮಾಡಿ ನೋಡೋದ್ರಿಂದ ಸಿದ್ಧಾಂತಗಳಲ್ಲಿ ಇರುವಂತಹ ವ್ಯತ್ಯಾಸಗಳು ನಮಗೆ ತಿಳಿತವೆ. ಅದರೊಂದಿಗೆ ಅವುಗಳಲ್ಲಿ ಏನು ಇಂಪಾರ್ಟೆಂಟ್ ಪಾಯಿಂಟ್ ಹೈಲೈಟ್ ಆಗಿದೆ ಅನ್ನೋದು ಕೂಡ ನಮ್ಗೆ ಕ್ಲಿಯರ್ ಆಗುತ್ತೆ. ಸೊ ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾನು ಡಿಸ್ಕಷನ್ ಮಾಡ್ತಿರುವಂಥದ್ದು ಏನು ಅಂತಂದ್ರೆ, ನಾವು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡಿರುವಂತಹ ಈ ಅನುಭೋಗದ ಬಿಂಬಕಕ್ಕೆ ಅಥವಾ ಅನುಭೋಗಿಯ ವರ್ತನೆಗೆ ಸಂಬಂಧಪಟ್ಟಿರುವಂತಹ ಸಿದ್ಧಾಂತಗಳೇನಿದಾವಲ್ಲ ಅವುಗಳ ಒಂದು ಕಂಪ್ಯಾರಿಸನ್ ಮಾಡ್ತಾ ಇರುವಂಥದ್ದು. ಯಾಕೆ ಕಂಪ್ಯಾರಿಸನ್ ಮಾಡಬೇಕಾಗತ್ತಂದ್ರೆ, ಸಬ್ಜೆಕ್ಟ್ ಮ್ಯಾಟರ್ ನಮ್ಗೆ ಸರಿಯಾಗಿ ಅರ್ಥ ಆಗ್ಬೇಕಾತಂದ್ರೆ ಈ ಸಿದ್ಧಾಂತಗಳ ನಡುವೆ ಇರುವಂಥ ಏನೇನು ವ್ಯತ್ಯಾಸಗಳಾಗಿದ್ದಾವ, ಯಾವುದ್ಯಾವ್ದ್ರ ಬಗ್ಗೆ ಜಸ್ಟ್ ಹೈಲೈಟ್ ಮಾಡಿದ್ದಾರೆ, ಸೊ ಅದನ್ನು ಸೂಕ್ಷ್ಮವಾಗಿ ನಾವು ಗಮನಿಸಬೇಕಾಗತ್ತೆ. ಅಂದಾಗ ಮಾತ್ರ ಅವುಗಳಲ್ಲಿ ಯಾವ ಕ್ವಶನ್ ಬಂದರೂ ಕೂಡ ಈ ಕ್ವಶನ್ನು ಇದೇ ಸಿದ್ಧಾಂತಕ್ಕೆ ಸಂಬಂಧಪಟ್ಟಿದೆ ಅನ್ನೋದು ನಮಗೆ ಕನ್ಫರ್ಮ್ ಆಗುತ್ತೆ. ಇಲ್ಲ ಅಂದರೆ ನಾವು ಈ ಕ್ವಶನ್ ಕೇಳಿದ್ದಾರೆ, ಬಟ್ ಈ ಕ್ವಶನ್ ಯಾವ ಒಂದು ಟಾಪಿಕ್ ಅಥವಾ ಯಾವ ಒಂದು ಸಿದ್ಧಾಂತಕ್ಕೆ ಸಂಬಂಧಪಟ್ಟಿದೆ ಅನ್ನೋದು ಕ್ಲಿಯರ್ ಆಗೋದಿಲ್ಲ. ಹಾಗಾಗಿ ಈ ಕಂಪ್ಯಾರಿಸನ್ ಸ್ಟಡಿ ಅನ್ನೋದು ಬಹಳ ಅವಶ್ಯಕ. ನೀವು ಕೂಡ ಯಾವುದೇ ಸಬ್ಜೆಕ್ಟನ್ನು ಓದ್ತಾ ಇರಿ, ಅಲ್ಲಿ ಏನು ಮಾಡಬೇಕಾಗತ್ತಂತಂದ್ರೆ ಈ ಟಾಪಿಕ್ಗಳನ್ನು ಮತ್ತೊಂದು ಟಾಪಿಕ್ ಜೊತೆಗೆ ಕಂಪ್ಯಾರಿಸನ್ ಮಾಡಿ ನೋಡ್ಕೊಳ್ಬೇಕಾಗತ್ತೆ. ಅಂತಂದ್ರೆ ಒಂದು ಟಾಪಿಕ್ ಬಂದಿದೆ ಅಂದಮೇಲೆ ಅದರ ಮುಂದಿನ ಟಾಪಿಕ್ ಅದಕ್ಕೆ ರಿಲೇಟೆಡ್ ಇರುತ್ತೆ. ಸೊ ಅಲ್ಲಿರುವಂಥ ಕೆಲವೊಂದು ಅಂಶಗಳನ್ನ ಅದು ಒಳಗೊಂಡಿರುತ್ತೆ. ಅದನ್ನೇ ಯಾಕೆ ಅಲ್ಲಿ ಬಳಕೆ ಮಾಡಿದರು, ಯಾಕೆ ಬಳಕೆ ಮಾಡಿದ್ರಲ್ಲಿ, ಮತ್ತು ಏನು ವ್ಯತ್ಯಾಸ ಆಗಿದೆ ಅನ್ನೋದನ್ನು ನಾವು ಕ್ಲಿಯರಾಗಿ ನೋಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಹೇಳ್ತಾ ಇರುವಂಥದ್ದು ಏನು ಅಂತಂದ್ರೆ, ಈ ಅನುಭೋಗಿಯ ವರ್ತನೆಗೆ ಸಂಬಂಧಪಟ್ಟಿರುವಂಥ ಒಂದು ಮೊದಲ ಪ್ರಮೇಯವನ್ನು ನಾವು ಡಿಸ್ಕಷನ್ ಮಾಡಿದ್ವಿ. ಅದರ ಒಳಾರ್ಥ ಏನಿದೆ ಅನ್ನೋದನ್ನು ಭಾಳ ಶಾರ್ಟಾಗಿ ಏನು ಮಾಡ್ತಾ ಇದ್ದೀನಿ ನಾನು ಒಂದೊಂದು ಪ್ರಮೇಯ ಬಗ್ಗೆನೇ ಹೇಳ್ಕೊತಾ ಹೋಗ್ತಾ ಇರ್ತೀನಿ. ಹಾಗಾದ್ರೆ ನಮಗೆ ಈ ನಿರಪೇಕ್ಷ ಆದಾಯ ಪ್ರಮೇಯ ಅಂತ ಬಂತಂದ್ರೆ ನಮಗಲ್ಲಿ ಮೈಂಡಲ್ಲಿ ಫಿಕ್ಸ್ ಕೊಂಡಿರ್ಬೇಕಾಗಿದ್ದು ಏನು ಅಂತಂದ್ರೆ, ಇದು ಆದಾಯ ಅನುಭೋಗದ ನಡುವಿನ ಸಂಬಂಧವು ಪ್ರಮಾಣಗುಣವಾಗಿರುವುದಿಲ್ಲ ಅಂತ ಹೇಳುತ್ತೆ. ನೆಕ್ಸ್ಟು ಏನು ಹೈಲೈಟ್ ಮಾಡುತ್ತಂತಂದ್ರೆ ಆದಾಯವನ್ನು ಹೊರತುಪಡಿಸಿ. ಎಸ್, ಅನುಭೋಗದ ಬಿಂಬಕ ಅಂದ್ರೆ ಮತ್ತೇನು ಅಲ್ಲ, ಆದಾಯ ಮತ್ತು ಅನುಭೋಗದ ನಡುವಿನ ಕ್ರಿಯಾವಲಂಬಿ ಸಂಬಂಧಕ್ಕೆ ಸಂಬಂಧಪಟ್ಟಿದೆ. ಅನುಭೋಗಿಯ ಆದಾಯ ಹೆಚ್ಚಳವಾದಂತೆ ಅನುಭೋಗ ಹೆಚ್ಚಳ ಆಗತ್ತೆ, ಆದಾಯ ಕಡಿಮೆ ಆದಂತೆ ಅನುಭೋಗ ಕಡಿಮೆ ಆಗುತ್ತೆ. ಇದನ್ನು ಹೇಳುವಂಥದ್ದೇ ಅನುಭೋಗದ ಬಿಂಬಕ. ಇದು ನಮಗೆ ಗೊತ್ತಿದೆ, ಅನುಭೋಗದ ಕಾರ್ಯ ಅಥವಾ ಕನ್ಸಂಪ್ಷನ್ ಫಂಕ್ಷನ್ ಅಂತ ಕರಿತೀವಿ. ಸೊ ಇದು ನಮಗೆ ಗೊತ್ತಿದೆ. ಬಟ್ ನಿರಪೇಕ್ಷ ಆದಾಯ ಪ್ರಮೇಯ ಏನು ಹೇಳಿಕೊಂಡಿದೆ ಅಂತಂದ್ರೆ, ಆದಾಯವನ್ನು ಹೊರತುಪಡಿಸಿ ಇತರ ಸಂಗತಿಗಳಾದ, ಅಂದರೆ ಅನುಭೋಗದ ಮೇಲೆ ಪ್ರಭಾವ ಬೀರುವಂಥ ಇತರ ಸಂಗತಿಗಳ ಬಗ್ಗೆ ಹೇಳ್ತಾ ಇದೆ ಅಂತ ಅರ್ಥ, ಹೈಲೈಟ್ ಮಾಡ್ತಾ ಇದೆ. ಹಾಗಾದ್ರೆ ಏನಿರಬಹುದು? ಸ್ವತ್ತುಗಳು, ಎಸ್, ಸಂಪತ್ತು ಅಂತ ಹೇಳ್ಬೋದು. ನಮ್ಮ ಹತ್ರ ಸಂಪತ್ತು ಹೆಚ್ಚಾತಂದ್ರೆ ನಮ್ಮ ಅನುಭೋಗದ ಪ್ರಮಾಣ ಕೂಡ ಹೆಚ್ಚಾಗುತ್ತೆ ಅಂತಲೇ ಅರ್ಥ. ಹಾಗಾಗಿ ಆದಾಯವನ್ನು ಹೊರತುಪಡಿಸಿ ಸಂಪತ್ತು ಕೂಡ ಏನಾಗುತ್ತೆ, ಅನುಭೋಗದ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋದು ವಿಶೇಷ.
ನೆಕ್ಸ್ಟು ಹೊಸ ಅನುಭೋಗಿ ವಸ್ತುಗಳು. ಮಾರುಕಟ್ಟೆಯಲ್ಲಿ ಹೊಸ ಹೊಸ ಆವಿಷ್ಕಾರದ ಮತ್ತು ಹೊಸ ವಿನ್ಯಾಸದ ಅಟ್ರಾಕ್ಟಿವ್ ಅಥವಾ ಆಕರ್ಷಕ ವಸ್ತುಗಳು ಬಂದು ಅಂತಂದ್ರೆ ನಾವು ಅವುಗಳನ್ನು ಹೆಚ್ಚು ಖರೀದಿ ಮಾಡಲಿಕ್ಕೆ ಇಷ್ಟಪಡ್ತೀವಿ. ಹೀಗಾಗಿ ನಮ್ಮ ಅನುಭೋಗದ ಪ್ರಮಾಣ ಹೆಚ್ಚಾಗುತ್ತೆ ಅಂತಲೇ ಅರ್ಥ. ಇನ್ನು ನಗರೀಕರಣ. ನಗರೀಕರಣ ಅಂದರೆ ನಿಮಗೆಲ್ಲ ಗೊತ್ತಿರುವಂಥದ್ದು, ಅಲ್ಲಿ ಮನರಂಜನೆ ಆಗಿರ್ಬೋದು, ಉದ್ಯೋಗಾವಕಾಶಗಳಾಗಿರ್ಬೋದು ಮತ್ತು ಹೊಸ ಹೊಸ ಟೆಕ್ನಾಲಜಿ ಇರುವಂಥದ್ದು. ಹೀಗಾಗಿ ಸಾಮಾನ್ಯವಾಗಿ ನಾವು ಹೊಸ ಏನು ವಸ್ತುಗಳಾಗಿರ್ಬೋದು ಅವುಗಳಿಗೆ ಹೆಚ್ಚಾಗಿ ನಾವು ಏನು ಮಾಡ್ತೀವಿ, ಅಲ್ಲಿ ನಗರೀಕರಣ ಆದಂತೆ ನಮ್ಮ ಜೀವನ ಶೈಲಿ ಚೇಂಜ್ ಆಗುತ್ತೆ. ಇದರಿಂದ ನಾವು ಮಾಡುವಂಥ ವೆಚ್ಚದ ಪ್ರಮಾಣ ಕೂಡ ಹೆಚ್ಚಳ ಆಗುತ್ತೆ. ಹಾಗಾಗಿ ಅನುಭೋಗ ಏನಾಗುತ್ತೆ, ಹೆಚ್ಚಾಗುತ್ತೆ ಅನ್ನೋದು. ನೆಕ್ಸ್ಟು ವೃದ್ಧರ ಜನಸಂಖ್ಯೆ. ಇದನ್ನು ಭಾಳ ಸಿಂಪಲಾಗಿ ಅರ್ಥ ಮಾಡ್ಕೊಂಡ್ಬಿಡಿ, ಯಾಕಂದ್ರೆ ಅದು ಒಂದು ಪ್ರಮೇಯ ಒಳಗೆ ಈ ವೃದ್ಧರು ಅಂತೇಳಿ ಶಬ್ದ ಬಳಕೆ ಮಾಡಲಾಗಿದೆ. ಸೊ ಹಾಗಾಗಿ ಇಲ್ಲಿ ಕೂಡ ಅದು ರಿಪೀಟ್ ಆಗಿದೆ. ಹೇಗಿದೆ ಅಂತಂದ್ರೆ ವೃದ್ಧರ ಜನಸಂಖ್ಯೆಯಿಂದಲೂ ಕೂಡ ಏನಾಗುತ್ತೆ, ಅನುಭೋಗ ಹೆಚ್ಚಾಗತ್ತೆ, ಆದ್ರೆ ಆದಾಯ ಕಡಿಮೆ ಆಗತ್ತೆ. ಹೆಂಗಂತಂದ್ರೆ ವಯಸ್ಸಾದ ಜನಸಂಖ್ಯೆ ಹೆಚ್ಚಿತ್ತಂದ್ರೆ ವಯಸ್ಸಾದ ಮೇಲೆ ಅವರು ಉದ್ಯೋಗ ಮಾಡೋದಿಲ್ಲ, ವಿಶ್ರಾಂತಿಯಲ್ಲಿ ಇರ್ತಾರೆ. ಹಾಗಾಗಿ ಅವರಿಗೆ ಅವರ ಒಂದು ಅನುಭೋಗ ಹೆಚ್ಚಾಗ್ತಿರುತ್ತೆ, ಆದ್ರೆ ಆದಾಯ ಏನಾಗಿರುತ್ತೆ ಅವ್ರದ್ದು ಕಡಿಮೆ ಇರುತ್ತೆ. ಅಂದರೆ ಉದ್ಯೋಗ ಇರೋದಿಲ್ಲ ಆ ಟೈಮ್ದಲ್ಲಿ. ಹಾಗಾಗಿ ಅನುಭೋಗ ಏನಾಗುತ್ತೆ, ಬಿಂಬಕ ಏನಾಗುತ್ತೆ, ಮೇಲ್ಮುಖವಾಗಿ ಚಲಿಸುತ್ತದೆ. ಎಸ್, ಇಲ್ಲಿ ಹೈಲೈಟ್ ಕ್ಲಿಯರ್ ಆಯ್ತು ನಮಗ. ಆದಾಯವನ್ನು ಹೊರತುಪಡಿಸಿ ಇತರ ಸಂಗತಿಗಳಾದ ಇವೆಲ್ಲವುಗಳನ್ನು ನಾವು ಅವು ಅನುಭೋಗದ ಮೇಲೆ ಯಾವ ರೀತಿಯಾಗಿ ಪ್ರಭಾವ ಬೀರ್ತಾವಂತಂದ್ರೆ ಹೆಚ್ಚು ಅವೇ ಪ್ರಭಾವ ಬೀರ್ತಾವ. ಅದರಿಂದ ಅನುಭೋಗ ಏನಾಗುತ್ತೆ, ಹೆಚ್ಚಳ ಆಗುತ್ತೆ ಅಂತ ಹೇಳೋದೇ ಈ ಒಂದು ಸಿದ್ಧಾಂತ ಅಥವಾ ಪ್ರಮೇಯ ಒಂದು ಮುಖ್ಯವಾದ ವಿಷಯ ಅನ್ನೋದು ನಮ್ಗೆ ಕ್ಲಿಯರ್ ಆಯಿತು. ಇಲ್ಲಿ ಅಲ್ಪಾವಧಿ ಮತ್ತು ದೀರ್ಘಾವಧಿ ಅಂತ ನಾವು ಪರಿಗಣಿಸಿದಾಗ ಟಾಬಿನ್ ಮತ್ತು ಸ್ಮತೀಶ್ ಅಂತೇಳಿ ಬರ್ತಾರೆ. ಇವರೇನು ಹೇಳ್ತಾರೆ ಅಂತಂದ್ರೆ ಅಲ್ಪಾವಧಿಯಲ್ಲಿ ಅನುಭೋಗ ಮತ್ತು ಆದಾಯದ ನಡುವೆ ಸಂಬಂಧ ಪ್ರಮಾಣಗುಣವಾಗಿರುವುದಿಲ್ಲ. ಪ್ರಮಾಣಗುಣ ಅಂದ್ರೆ ಮತ್ತೇನು ಅಲ್ಲ, ಆದಾಯ ಎಷ್ಟು ಹೆಚ್ಚಾಗತ್ತಲ್ಲ ಅನುಭೋಗ ಅಷ್ಟು ಹೆಚ್ಚಾಗ್ತಾ ಹೋಗ್ತಾ ಇರುತ್ತೆ ಅಂಥೇಳಿ. ಆದರೆ ಇದು ಅಲ್ಪಾವಧಿಯಲ್ಲಿ ಅದು ಪ್ರಮಾಣಕ್ಕನುಗುಣವಾಗಿ ಇರೋದಿಲ್ಲ, ಆದರೆ ದೀರ್ಘಾವಧಿಯಲ್ಲಿ ಇರುತ್ತೆ ಅಂತೇಳಿ ಇವ್ರು ಅದನ್ನ ಏನು ಮಾಡ್ತಾರೆ ಹೇಳ್ತಾರೆ. ದೀರ್ಘಾವಧಿಯಲ್ಲಿ ಯಾಕೆ ಇರುತ್ತಂದರೆ ದೀರ್ಘಾವಧಿಯಲ್ಲಿ ಆದಾಯ ಏನಾಗ್ಬೋದು, ಹೆಚ್ಚಾಗ್ತಾನೆ ಇರುತ್ತೆ, ಹಾಗಾಗಿ ಅನುಭೋಗ ಕೂಡ ಹೆಚ್ಚಾಗ್ತಾ ಇರುತ್ತೆ. ಹಾಗಾಗಿ ಇಲ್ಲಿ ಒಂದು ಪ್ರಮಾಣಕ್ಕೆ ಅನುಗುಣವಾಗಿ ನಾವು ಅಳತೆ ಮಾಡಬಹುದು ಅನ್ನೋದೇ ಈ ಒಂದು ವಿಷಯದ ಮಹತ್ವದ ಅರ್ಥ. ಹಾಗಾದರೆ ಇದು ಕ್ಲಿಯರ್ ಆಯಿತು. ನಿರಪೇಕ್ಷ ಆದಾಯ ಅಂತ ಬಂತಂದರೆ ಇಷ್ಟು ವಿಷಯವು ನಮ್ಮ ತಲೆಯಲ್ಲಿ ಇರಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಇರುವಂಥದ್ದು ಎರಡನೇದು, ಇದನ್ನು ಕೂಡ ನಾವು ಡಿಸ್ಕಷನ್ ಮಾಡಿದ್ವಿ. ಆದರೆ ಇಲ್ಲಿ ಏನು ಮಾಡ್ತಾ ಇದೀವಿ ಅಂದರೆ ಜಸ್ಟ್ ಹೈಲೈಟ್ ಮಾತ್ರ. ಓಕೆನಾ? ಸಾಪೇಕ್ಷ ಆದಾಯ ಪ್ರಮೇಯ ಅಂತ ಬಂತಂದರೆ ನಮಗೆ ಮೈಂಡಲ್ಲಿ ಬಂದಿರಬೇಕು, ಇದು ಎದ್ರ ಬಗ್ಗೆ ಹೇಳುತ್ತೆ, ಸಾಪೇಕ್ಷ ಆದಾಯ, the relative income hypothesis ಎದ್ರ ಬಗ್ಗೆ ಹೇಳುತ್ತೆ ಅನ್ನೋದನ್ನು ನೋಡ್ಕೊಳ್ಬೇಕು. ಡೆಸನ್ ಬೇರಿ ಅವರು ಇದನ್ನು ಹೇಳ್ತಾರೆ ಅನ್ನೋದು ನಮಗೆ ಗೊತ್ತಿದೆ. ಹಾಗಾದ್ರೆ ಪ್ರತಿಯೊಬ್ಬ ವ್ಯಕ್ತಿಯ ಅನುಭೋಗ ಸ್ವತಂತ್ರವಾಗಿರತ್ತೆ, ಇದು ಬಹಳ ಹೈಲೈಟ್ ಮಾಡಿರುವಂಥದ್ದು. ಸ್ವತಂತ್ರ ಇರುವುದಿಲ್ಲ.
ಅದು ಇನ್ನೊಬ್ಬರ ಅನುಭೋಗದ ಮೇಲೆ ಅವಲಂಬಿತ ಆಗಿರುತ್ತೆ. ನೋಡಿ, ಈಗ ನಾವು ಆಗಲೇ ನಾವು ಡಿಸ್ಕಷನ್ ಮಾಡಿರುವಂತಹ ನಿರಪೇಕ್ಷ ಆದಾಯ ಸಿದ್ಧಾಂತಕ್ಕೆ ಇದಕ್ಕೆ ವ್ಯತ್ಯಾಸ ಏನಾಗ್ತಾ ಇದೆ ಅಂತಂದ್ರೆ, ಅಲ್ಲಿ ಅನುಭೋಗ ಏನಾಗ್ತಿತ್ತು? ನಗರೀಕರಣ, ಹೊಸ ಸರಕುಗಳು, ಸಂಪತ್ತು, ವೃದ್ಧರ ಜನಸಂಖ್ಯೆ ಇದ್ರ ಮೇಲೆ ಡಿಪೆಂಡ್ ಆಗಿತ್ತು. ಆದರೆ ಇಲ್ಲಿ ಎದ್ರ ಮೇಲೆ ಡಿಪೆಂಡ್ ಆಗಿದೆ ಅಂದರೆ ಇನ್ನೊಬ್ಬರ ಅನುಭೋಗದ ಮೇಲೆ ಡಿಪೆಂಡ್ ಆಗಿದೆ ಅಂಥೇಳಿ ಡೆಸನ್ ಬೇರೆ ಅವರು ಹೇಳ್ತಾರೆ. ಅಂದರೆ ವ್ಯತ್ಯಾಸ ಎಷ್ಟಿದೆ ನೋಡಿ. ಅಂದರೆ ಅನುಭೋಗದ ಸಂಬಂಧಗಳು ಸಮಯಕ್ಕೆ ತಕ್ಕಂತೆ ಬದಲಾಯಿಸಲಾಗದು. ಎಸ್, ಅನುಭೋಗದ ಸಂಬಂಧಗಳು ಹೆಂಗಿರ್ತಾವಂದ್ರೆ ಕೇವಲ ಈ ಸರಕುಗಳು ಹೆಚ್ಚಾಯಿತು, ಆದಾಯ ಹೆಚ್ಚಾಯ್ತು, ಕಡಿಮೆ ಆಯಿತು ಅಂತೇಳಿ ಸಡನ್ನಾಗಿ ಚೇಂಜ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದು ನಿರಂತರವಾದ ಪ್ರಕ್ರಿಯೆ ಅಂತ ಹೇಳ್ತಾರೆ. ಅನುಭೋಗ ಹೆಚ್ಚಾಗ್ತಾನೆ ಇರೋದು, ಅದನ್ನು ಸ್ಟಾಪ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಅರ್ಥ ಇವ್ರದ್ದು. ನೆಕ್ಸ್ಟು, ಶ್ರೀಮಂತ ವ್ಯಕ್ತಿಯು ಕಡಿಮೆ ಅನುಭೋಗದ ಪ್ರವೃತ್ತಿ ಹೊಂದಿರುತ್ತಾನೆ. ಆದರೆ ಕಡಿಮೆ ಆದಾಯದ ಬಡವರು ಇತರರ ಅನುಭೋಗದ ಆಧಾರದಿಂದ ತನ್ನ ಅನುಭೋಗ, ಇದು ಅನುಭೋಗ ಅಂತ ಆಗಬೇಕು, ಅನುಭೋಗವನ್ನು ಹೆಚ್ಚಿಸಿಕೊಳ್ಳುತ್ತಾನೆ. ನೋಡಿ ಎಷ್ಟು ಮೀನಿಂಗ್ಫುಲ್ ಇದೆ ಇಲ್ಲಿ, ಕ್ಲಿಯರಾಗಿ ಅರ್ಥ ಮಾಡ್ಕೊಂಡ್ಬಿಡ್ಬೇಕು ನಾವೀಗ. ಇದು ಅನುಭೋಗ ಅಂತ ಆಗಬೇಕು. ಶ್ರೀಮಂತ ವ್ಯಕ್ತಿಯು ಕಡಿಮೆ ಅನುಭೋಗ ಪ್ರವೃತ್ತಿಯನ್ನು ಹೊಂದಿರುತ್ತಾನೆ. ಅಂದರೆ ಇದರ ಅರ್ಥ ಏನು? ಎಸ್, ಕಡಿಮೆ ಅನುಭೋಗ ಪ್ರವೃತ್ತಿ ಹೊಂದಿರ್ತಾನೆ ಅಂದ್ರೆ ಅರ್ಥ ಏನು ಅಂತಂದ್ರೆ, ಶ್ರೀಮಂತರು ಯಾವಾಗಲೂ ಕೂಡ ಆದಾಯ ಹೆಚ್ಚಳವಾದಂತೆ ತಮ್ಮ ಅನುಭೋಗವನ್ನು ದೊಡ್ಡ ಪ್ರಮಾಣದಲ್ಲಿ ಹೆಚ್ಚು ಮಾಡೋದಿಲ್ಲ. ಅವರು ಬುದ್ಧಿವಂತರು. ಅವ್ರು ಹೆಂಗೆ ಮಾಡ್ತಾರಂತಂದ್ರೆ, ಉದಾಹರಣೆಗೆ ಆದಾಯ ಹತ್ತು ಸಾವಿರದಿಂದ ಹದಿನೈದು ಸಾವಿರಗೆ ಹೆಚ್ಚಾದಾಗ ಅವರ ಮೊದಲ ಅನುಭೋಗದ ಪ್ರಮಾಣ ಏಳು ಸಾವಿರ ಇತ್ತು, ಈಗಲೂ ಕೂಡ ಆಲ್ಮೋಸ್ಟ್ ಏಳು ಸಾವಿರ ಇಟ್ಕೊಳ್ತಾರೆ ಅವರು. ಆದಾಯ ಹೆಚ್ಚಾಗಿ ತಿಳ್ಕೊಂಡು ತಮ್ಮ ಅನುಭೋಗವನ್ನು ಹೆಚ್ಚು ಮಾಡ್ಲಿಕ್ಕೆ ಹೋಗೋದಿಲ್ಲ, ವೆಚ್ಚವನ್ನು ಹೆಚ್ಚು ಮಾಡೋಕ್ಕೆ ಹೋಗೋದಿಲ್ಲ. ಈ ಐದು ಸಾವಿರ ರೂಪಾಯಿ ಏನು ಹೆಚ್ಚಳ ಆಗಿದೆಯಲ್ಲ, ಅದು ಏನು ಮಾಡ್ತಾರೆ, ಉಳಿತಾಯ ಅಂತೇಳಿ ತೆಗೆದಿಡ್ತಾರೆ. ಇದೇ ಬುದ್ಧಿವಂತರ ಕೆಲಸ. ಇದು ಶ್ರೀಮಂತರಾಗುವಂಥವರು ಒಂದು ಮೈಂಡ್ಸೆಟ್ ಕೂಡ ಹೌದು. ಈ ರೀತಿಯಾಗಿ ಲೈಫನ್ನು ಲೀಡ್ ಮಾಡ್ತಿರ್ತಾರೆ. ಹಾಗಾಗಿ ಅವರ ಒಂದು ಅನುಭೋಗ ಪ್ರವೃತ್ತಿ ಏನಾಗಿರುತ್ತೆ, ಕಡಿಮೆ ಕಡಿಮೆ ಅನುಭೋಗ ಪ್ರವೃತ್ತಿ ಇರುತ್ತೆ. ಆದರೆ ಕಡಿಮೆ ಆದಾಯದ ಜನರು ಸಾಮಾನ್ಯವಾಗಿ ಮಧ್ಯಮ ಮತ್ತು ಬಡ ವರ್ಗದವರು ಹೆಂಗಿರ್ತಾರಂತಂದ್ರೆ, ತಮ್ಮ ಆದಾಯ ಹೆಚ್ಚಾತಂದ್ರೆ ಅವರ ಅನುಭೋಗದ ಪ್ರಮಾಣ ಅಥವಾ ವೆಚ್ಚದ ಪ್ರಮಾಣವನ್ನು ಹೆಚ್ಚ ಮಾಡ್ತಾರೆ. ಯಾಕೆ ಮಾಡ್ತಾರಂತಂದ್ರೆ ತಮ್ಮ ನೆರೆಹೊರೆ ನೆರೆಹೊರೆ ಅಥವಾ ಇನ್ನೊಬ್ಬರು ಏನು ಮಾಡ್ತಾ ಇರ್ತಾರಲ್ಲ, ಸೊ ಇಲ್ಲಿ ನೆರೆಹೊರೆ ಅನ್ನೋಕ್ಕಿಂತನೂ ನಾವು ಸಾಮಾನ್ಯವಾಗಿ ವಿಚಾರ ಹೆಂಗೆ ಮಾಡ್ತಿರ್ತೀವಿ ಅಂತಂದ್ರೆ, ಈ ನಮ್ಮ ನಮ್ಮ ಒಂದು ಇನ್ನೊಬ್ಬ ವ್ಯಕ್ತಿ ಹೆಚ್ಚು ಅನುಭೋಗ ಮಾಡ್ತಾ ಇದ್ದಾನೆ, ಅವನಕ್ಕಿಂತ ನಾವು ಹೆಚ್ಚು ಮಾಡಬೇಕು ಅನುಭೋಗ ಅಂತ ತಿಳ್ಕೊಂಡು. ಸೊ ಹಾಗಾಗಿ ಇನ್ನೊಬ್ಬ ಆ ಸರಕನ್ನು ತೆಗೆದುಕೊಳ್ತಾ ಇದ್ದಾನೆ, ನಾನು ಆ ಸರಕನ್ನು ತೆಗೆದುಕೊಳ್ಳುವಂಥದ್ದು. ಇನ್ನೊಬ್ಬ ಅಲ್ಲಿ ಹೋಗಿ ಬರ್ತಾ ಇದ್ದಾನೆ, ನಾನು ಅಲ್ಲಿ ಹೋಗಿ ಬರುವಂಥದ್ದು. ಸೊ ಈ ರೀತಿಯಾದ ಮೈಂಡ್ಸೆಟ್ಟನ್ನು ಜಾಸ್ತಿ ಮಿಡ್ ಕ್ಲಾಸ್ ಪೀಪಲ್ ಜಾಸ್ತಿ ಹೊಂದಿರ್ತಾರೆ. ಸೊ ಅವ್ರು ಯಾವಾಗಲೂ ಕೂಡ ಇನ್ನೊಬ್ರು ಏನು ಹೊಸದು ಮಾಡ್ತಾರೆ ಅವ್ರ ಜೊತೆ ಮಾಡುವಂಥದ್ದು.
ನಾನು ಕೂಡ ಅವರಂತೆ ಇದ್ದೀನಿ, ಅವರಷ್ಟು ನಾನು ಶ್ರೇಷ್ಠ ಅನ್ನೋ ಒಂದು ಮೈಂಡ್ಸೆಟ್ ಕೂಡ ಹಂಗಿರುತ್ತೆ ಕೆಲವೊಬ್ಬರಿಗೆ. ಸೊ ಅವಾಗ ಏನು ಮಾಡ್ತಾರಂದ್ರೆ ಅವರಂತೆ ಇರಬೇಕು. ಸೊ ಹೀಗೆಲ್ಲ ಹೋಗ್ತಾ ಇರ್ತಾರೆ. ಇದರಿಂದ ಏನಾಗುತ್ತಂದರೆ ಇವರ ಆದಾಯ ಹೆಚ್ಚಾತಂದ್ರೆ ಇವರು ಮಾಡುವಂಥ ಅನುಭವ ಕೂಡ ಹೆಚ್ಚಾಗ್ಬಿಡತ್ತೆ. ಹಾಗಾಗಿ ಇವರ ಒಂದು ಅನುಭವ ಪ್ರವೃತ್ತಿ ಏನಾಗುತ್ತೆ, ಕಡಿಮೆ ಇರುತ್ತೆ ಅನ್ನೋದೇ ಈ ಒಂದು ಸಾಪೇಕ್ಷ ಆದಾಯದ ಪ್ರಮೇಯದ ಒಂದು ವಿಶೇಷವಾದ ಅರ್ಥ. ಓಕೆನಾ? ಇಷ್ಟು ವಿಷಯ ನಮ್ಗೆ ಕ್ಲಿಯರಾಗಿ ಗೊತ್ತಿರಬೇಕು. ಓಕೆ, ಇಲ್ಲೆರಡು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು ಹೈಲೈಟ್ ಆಗಿದೆ ನೋಡಿ. ಸೊ ಯಾವ ರೀತಿಯಾಗಿ ಇಲ್ಲಿ ಕನ್ಸಿಡರ್ ಮಾಡಿದ್ದಾರೆ ಅಂಥೇಳಿ, ಶಾಶ್ವತ ಆದಾಯದ ಪ್ರಮೇಯ ಅಂತ ಬಂತು. ಇಲ್ಲಿ ಬರೀ ಆದಾಯ ಅನ್ನೋದು ಮೂರು ಪ್ರಮೇಯಗಳಲ್ಲಿ ಒಂದೇ ರೀತಿ ಬಳಕೆ ಮಾಡಿದ್ದಾರೆ. ಹೆಸರುಗಳು ಹೆಂಗೆ ಚೇಂಜ್ ಮಾಡಿದ್ದಾರೆ? ನಿರಪೇಕ್ಷ, ಸಾಪೇಕ್ಷ ಮತ್ತು ಶಾಶ್ವತ ಚೇಂಜ್ ಆಗಿದೆ, ಇಷ್ಟೇ ಚೇಂಜ್ ಆಗಿದೆ. ಹಂಗಂದ್ಮೇಲೆ ಮೀನಿಂಗ್ ಕೂಡ ಚೇಂಜ್ ಆಗಿರುತ್ತಂತ ಅರ್ಥ. ಹಾಗಾದರೆ ಈ ಪ್ರಮೇಯ ಏನು ಹೇಳುತ್ತೆ ಅಂತಂದ್ರೆ ಈ ಶಾಶ್ವತ ಪರ್ಮನೆಂಟ್ ಅನ್ನೋ ಒಂದು ಪಾಯಿಂಟನ್ನು ಹೈಲೈಟ್ ಮಾಡುತ್ತೆ. ಯಾವ ರೀತಿಯಾಗಿ ಅಂದ್ರೆ ಶಾಶ್ವತ ಆದಾಯ ಮತ್ತು ಅನುಭೋಗ, ಶಾಶ್ವತವಲ್ಲದ ಆದಾಯ ಮತ್ತು ಅನುಭೋಗ ಅಂತೇಳಿ ಎರಡು ರೀತಿಯಾಗಿ ಕ್ಯಾಟಗರಿ ಮಾಡಿ ಡಿವೈಡ್ ಮಾಡುತ್ತೆ. ಈ ಕಲ್ಪನೆಗಳ ಆಧಾರದ ಮೇಲೆ ರಚನೆ ಆಗಿದೆ. ಶಾಶ್ವತ ಆದಾಯದ ವ್ಯತ್ಯಾಸದಿಂದ ಮಾತ್ರ ಶಾಶ್ವತ ಅನುಭೋಗದ ಮೇಲೆ ವ್ಯವಸ್ಥಿತವಾದ ಪರಿಣಾಮ ಬೀರುತ್ತದೆ ಅನ್ನೋದೇ ಈ ಒಂದು ಪ್ರಮೇಯ ಮುಖ್ಯವಾದ ಅರ್ಥ. ಹಾಗಾದ್ರೆ ಹೆಂಗಿರಬಹುದು ಅನ್ನೋದು ಕೂಡ ನಾನು ಲಾಸ್ಟ್ ಕ್ಲಾಸಲ್ಲಿ ಡಿಸ್ಕಷನ್ ಮಾಡಿದ್ನು. ಭಾಳ ಸಿಂಪಲ್ ಇರುವಂಥದ್ದು. ಯಾವುದು ಶಾಶ್ವತವಾಗಿರುವುದಿಲ್ಲವೋ ಅದೆಲ್ಲ ನೋ ಗ್ಯಾರಂಟಿ, ನಮ್ಗಿಷ್ಟೇ ಅನುಭೋಗ ಆಗುತ್ತೆ ಅಂತ ಹೇಳಕ್ಕೆ ಬರಂಗಿಲ್ಲ. ಹಾಗಾಗಿ ನಾವು ಆದಾಯ ಹೆಚ್ಚಾಯಿತು ಕಡಿಮೆ ಆಯಿತು, ಅನುಭವ ಹೆಚ್ಚಾಯಿತು ಕಡಿಮೆ ಆಯಿತು ಅನ್ನೋದ್ರ ಬಗ್ಗೆ ಭಾಳ ವಿಚಾರ ಮಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಹೆಚ್ಚಾಗಿ ಎಂತಹ ಆದಾಯ ಅನುಭೋಗದ ಮೇಲೆ ಪ್ರಭಾವ ಬೀರುತ್ತಂದ್ರೆ ಶಾಶ್ವತ ಆದಾಯ. ನಾವು ಮಂತ್ಲಿ ಇನ್ಕಮನ್ನು ಗಳಿಸ್ತಿರ್ತೀವಲ್ಲ, ಅದು ಶಾಶ್ವತ ಆದಾಯ ಅಂತ ಹೇಳ್ಬೋದು ನಾವು. ಓಕೆನಾ? ಸಡನ್ನಾಗಿ ಯಾವಾಗಾದ್ರೂ ಒಮ್ಮೆ ನಮ್ಗೆ ಲಾಟ್ರಿ ಅಥವಾ ಇನ್ನಾವುದೇ ಇನ್ಕ್ರಿಮೆಂಟ್ ಅಥವಾ ಏನಾದ್ರು ಒಂದು ಸಡನ್ ಹೆಚ್ಚಾಯ್ತು ಅಂದ್ರೆ ಅದಕ್ಕೆ ಅಶಾಶ್ವತ ಅಥವಾ ಶಾಶ್ವತವಲ್ಲದ ಆದಾಯ ಅಂತ ಕರಿತೀವಿ. ಸೊ ಇದಕ್ಕೆ ನಾನು ಎಕ್ಸಾಂಪಲ್ ಕೂಡ ಕೊಟ್ಟು ಲಾಸ್ಟ್ ಕ್ಲಾಸಲ್ಲಿ ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿದನು. ಸೊ ನೀವು ಇಲ್ಲಿ ನೋಡಬಹುದು. ಇದು ಈ ಒಂದು ಪ್ರಮೇಯನ ಹಿಂದಿನ ಎರಡು ಪ್ರಮೇಯಗಳಿಗೆ ಕಂಪ್ಯಾರಿಸನ್ ಮಾಡಿದ್ರೆ ಏನು ವ್ಯತ್ಯಾಸ ಆಗುತ್ತೆ ಅಂತಾಯಿತು. ಎಸ್, ಇವರು ಒಂದು ಪ್ರಮೇಯ ಸ್ವಲ್ಪ ಡಿಫ್ರೆಂಟ್ ಆಗಿಯೇ ಇದೆ. ಇವರು ಕೂಡ ಅನುಭೋಗದ ಮೇಲೆ ಹೆಂಗೆ ಪ್ರಭಾವ ಬೀರುತ್ತೆ ಅನ್ನೋದು ಹೇಳ್ತಾ ಇದ್ದಾರೆ. ಆದರೆ ಯಾವ ರೀತಿಯಾಗಿ ಹೇಳ್ತಾ ಇದ್ದಾರೆ ಅಂದರೆ ಶಾಶ್ವತ ಆದಾಯ ಮಾತ್ರ ಅನುಭೋಗದ ಮೇಲೆ ಪ್ರಭಾವ ಬೀರುತ್ತೆ ಅಂತ ಹೈಲೈಟ್ ಮಾಡ್ತಾರೆ. ಸೊ ಹೀಗೆ ಕ್ವಶನ್ ಕೇಳ್ತಿರ್ತಾರೆ. ಕ್ವಶನ್ ಹೆಂಗೆ ಕೇಳ್ತಿರ್ತಾರೆ ಅಂತಂದ್ರೆ ಭಾಳ ಸೂಕ್ಷ್ಮವಾಗಿ ಕೇಳ್ತಾರೆ ಅವರು. ಹಾಗೆ ಇಡೀ ಸಿಲೆಬಸ್ ಇಟ್ಕೊಂಡು ಕೇಳೋಕೆ ಹೋಗೋದಿಲ್ಲ, ಇರುವಂಥ ಟಾಪಿಕ್ಕನ್ನೇ ಭಾಳ ಡೆಪ್ತಾಗಿ ಹೋಗಿ ಸೂಕ್ಷ್ಮ ವಿಚಾರಗಳನ್ನ ಹೈಲೈಟ್ ಮಾಡ್ತಾರೆ. ಇದು ನಮಗೆ ಗೊತ್ತಿರಬೇಕು. ಸೊ ಈ ರೀತಿಯಾಗಿ ಪ್ರಶ್ನೆಗಳು ಇಲ್ಲಿ ಬರ್ತವೆ. ಇನ್ನು ಮತ್ತೊಂದು ಪ್ರಮೇಯವನ್ನು ನಾವು ಡಿಸ್ಕಷನ್ ಮಾಡ್ಬೋದು, ಜೀವನ ಚಕ್ರ. ಇದು ಕೂಡ ಅನುಭವಕ್ಕೆ ಸಂಬಂಧಪಟ್ಟಿದೆ, ಇದೇನು ಬೇರೆ ಅಂತಲ್ಲ, ಇದು ಕೂಡ ಅನುಭವಕ್ಕೆ ಸಂಬಂಧಪಟ್ಟಿರುವಂಥ ಪ್ರಮೇಯ. ಹಾಗಾದ್ರೆ ಏನು ಹೇಳುತ್ತೆ ಅಂತಂದ್ರೆ, ವ್ಯಕ್ತಿಯು ತನ್ನ ಜೀವಿತ ಅವಧಿಯಲ್ಲಿ ಪ್ರಾರಂಭದಲ್ಲಿ ಸ್ವತ್ತುಗಳಿಗಿಂತ ಆದಾಯ ಏನಾಗಿರುತ್ತೆ, ಕಡಿಮೆ ಇರುತ್ತೆ.
ಅಂತಂದ್ರೆ ನಮ್ಮ ಜೀವನ ಸ್ಟಾರ್ಟ್ ಆತಂದ್ರೆ ಸ್ಟಾರ್ಟಿಂಗ್ ನಾವು ಏನು ಮಾಡೋದಿಲ್ಲ, ಉದ್ಯೋಗ ಮಾಡೋದಿಲ್ಲ, ಆದಾಯ ಗಳಿಸೋದಿಲ್ಲ. ಆ ಟೈಮ್ದೊಳಗೆ ನಮಗೆ ಒಂದು ಸ್ವಲ್ಪ ಸಂಪತ್ತು ಅಂತ ಇರುತ್ತೆ. ಸೊ ಅಲ್ಲಿ ಅದಕ್ಕೆ ಸಂಬಂಧಪಟ್ಟಂಗೆ ಮಾತ್ರ ನಾವು ಏನು ಮಾಡ್ತಿರ್ತೀವಿ, ಲೈಫನ್ನು ಲೀಡ್ ಮಾಡ್ತಾ ಇರ್ತೀವಿ. ಸಾಮಾನ್ಯವಾಗಿ ಸಾಲವನ್ನು ಮಾಡ್ತಾ ಇರ್ತೀವಿ ಪ್ರಾರಂಭದೊಳಗೆ. ಯಾಕೆ ಸಾಲ ಮಾಡ್ತೀವಿ ಅಂತಂದ್ರೆ ನಾವು ಮಾಡುವಂತಹ ಕೆಲಸಗಳು ಏನಾಗ್ತಾವಪ್ಪ ಅಂತಂದ್ರೆ ಸಾಮಾನ್ಯವಾಗಿ ನಾವು ಮಾಡುವಂಥ ಕೆಲಸಗಳು ಅಥವಾ ಸಾರಿ ನಾವು ಅನುಭವಿಸುವಂಥ ಪ್ರಮಾಣ ಏನಾಗಿರುತ್ತೆ, ಹೆಚ್ಚಿರುತ್ತೆ. ಆದರೆ ನಾವು ಉದ್ಯೋಗ ಮಾಡ್ತಾ ಇರೋಂಗಿಲ್ಲ. ಹಾಗಾಗಿ ಅಲ್ಲಿ ಸಾಲ ಮಾಡುವಂಥ ಸನ್ನಿವೇಶ ಇರುತ್ತೆ. ಅದಕ್ಕೆ ಇಲ್ಲಿ ಸಾಲ ಸಾಲದಲ್ಲಿರುತ್ತಾರೆ ಅಂತ ಕ್ಲಿಯರ್ ಆಗಿದೆ. ಓಕೆನಾ? ಮಧ್ಯದ ವಯಸ್ಸಿನಲ್ಲಿ, ಎಸ್ ಮಧ್ಯದ ವಯಸ್ಸಿನ ನಿಮ್ಗೆ ಗೊತ್ತಾಗುತ್ತೆ, ಅನುಭೋಗಕ್ಕಿಂತ ಆದಾಯ ಏನಾಗುತ್ತೆ, ಹೆಚ್ಚಳವಾಗುತ್ತದೆ. ಹೆಚ್ಚಳವಾಗಿ ಉಳಿತಾಯ ಮಾಡುತ್ತಾನೆ ಒಬ್ಬ ವ್ಯಕ್ತಿ. ಏನು ಮಾಡ್ತಾನೆ, ಮಧ್ಯದ ವರ್ಷ ಅಂದರೆ ಆಲ್ಮೋಸ್ಟ್ ಜಾಬ್ ಸಿಕ್ಕಿರುತ್ತೆ. ಸೊ ಆ ಟೈಮ್ದಲ್ಲಿ ಅನುಭೋಗ ಅಷ್ಟೇ ಇರುತ್ತೆ, ಬಟ್ ಅದಕ್ಕಿಂತ ಹೆಚ್ಚು ಗಳಿಕೆಯನ್ನು ಮಾಡ್ತಾ ಇರ್ತಾನೆ. ಅದೆಲ್ಲ ಏನಾಗುತ್ತೆ, ಉಳಿತಾಯ ಅಂತ ಆಗಿರುತ್ತೆ. ಇನ್ನು ನೆಕ್ಸ್ಟು ಜೀವನದ ಅತ್ಯಂತ ಅಥವಾ ಅಂತ್ಯದ ಸಾರಿ ಜೀವನದ ಅಂತ್ಯದ ಸಮಯದಲ್ಲಿ ಅನುಭೋಗ ಮುಂದುವರಿಯುತ್ತಿದ್ದು ಅನುಭೋಗ ಮುಂದುವರಿಯುತ್ತಿದ್ದು ಆದಾಯ ಕಡಿಮೆಯಾಗುತ್ತದೆ. ಹೌದು, ಜೀವನ ಅಂತ್ಯಕ್ಕೆ ಬಂದಾಗ ನಾವು ನಮ್ಮ ಜಾಬ್ ಹೋಗುತ್ತೆ, ರಿಟೈರ್ಮೆಂಟ್ ಆಗುತ್ತೆ. ಹೀಗಾಗಿ ನಾವು ಏನು ಮಾಡ್ತೀವಿ, ಆದಾಯವನ್ನು ಗಳಿಸ್ಲಿಕ್ಕೆ ಆಗೋದಿಲ್ಲ. ಬಟ್ ಅನುಭೋಗ ಮಾತ್ರ ಇದ್ದಿರುತ್ತೆ, ಯಾಕಂದ್ರೆ ನಾವು ಸೇವಿಸೋದನ್ನು ಬಿಡೋದಿಲ್ಲ. ಆವಾಗ ಉಳಿತಾಯ ಏನಾಗುತ್ತೆ, ಹಿಂದೆ ಮಾಡಲಾದ ಉಳಿತಾಯವನ್ನು ಬಳಸಿಕೊಳ್ಳಲಾಗುತ್ತದೆ. ಎಸ್, ಇಷ್ಟು ಕ್ಲಿಯರ್ ಆಯಿತು. ಹಾಗಾದ್ರೆ ಜೀವನ ಚಕ್ರ ಪ್ರಮೇಯ ಹೇಳಿರೋದು ಎದ್ರ ಬಗ್ಗೆ ಅಂದರೆ ಇದು ಕೂಡ ಅನುಭೋಗದ ಬಗ್ಗೆನೇ ಹೇಳುತ್ತೆ. ಆದರೆ ಮನುಷ್ಯ ಹುಟ್ಟಿನಿಂದ ಸಾಯುವವರೆಗೂ ಕೂಡ ಹೇಗೆ ಆದಾಯ ಮತ್ತು ಅನು ಆದಾಯ, ಅನುಭೋಗ ಮತ್ತು ಉಳಿತಾಯ ಇವುಗಳ ನಡುವೆ ಹೇಗೆ ಮ್ಯಾನೇಜ್ ಮಾಡ್ತಾನೆ ಅನ್ನೋದೇ ಈ ಒಂದು ಜೀವನ ಚಕ್ರ ಪ್ರಮೇಯ ಅಂತಲೇ ಹೇಳ್ಬೋದು ನಾವು. ಓಕೆನಾ? ಸೊ ಈಗ ನಾಲ್ಕು ಕೂಡ ಕ್ಲಿಯರ್ ಕಟ್ ಆಗಿದಾವೆ, ನಮ್ಗೆ ಏನು ಅವು ಮ್ಯಾಟ್ರನ್ನು ಒಳಗೊಂಡಿದಾವೆ ಅನ್ನೋದು ನಮ್ಗೆ ಕ್ಲಿಯರ್ ಇದೆ. ಸೊ ಇದೇ ರೀತಿ ನೆಕ್ಸ್ಟ್ ಇರುವಂತಹ ಎಸ್ ಇವು ಕೂಡ ನಾವು ಡಿಸ್ಕಷನ್ ಮಾಡಿದ್ವಿ ಲಾಸ್ಟ್ ಒಂದು ವಿಡಿಯೋದಲ್ಲಿ. ಏನು ಅಂತಂದ್ರೆ ಇವೆರಡು ಸಿಂಪಲ್ ಕಾನ್ಸೆಪ್ಟ್ ಅಂತಲ್ಲ, ಇವುಗಳಿಗೆ ಸಂಬಂಧಪಟ್ಟ ಕ್ವಶನ್ಸ್ ಬರಬಹುದು. ಇದು ಕೂಡ ಏನಾಗಿದೆ, ಅನುಭೋಗಿಯ ವರ್ತನೆ ಅಥವಾ ಅನುಭೋಗದ ಬಿಂಬಕಕ್ಕೆ ಸಂಬಂಧಪಟ್ಟಂಥ ವಿಚಾರಗಳೇ ಹೌದು, ಆದ್ರೆ ವ್ಯತ್ಯಾಸ ಏನಿದೆ ಅನ್ನೋದು ಸ್ವಲ್ಪ ಗಮನಿಸೋಣ. ಹಾಗಾದ್ರೆ ಸ್ವೇಚ್ಛಾ ನಡಿಗೆಯ ಪ್ರಮೇಯ ಅಂತ ಕರಿತೀವಿ ಅಥವಾ ರ್ಯಾಂಡಮ್ ವಾಕ್ ಹೈಪೋಥಿಸಿಸ್. ರ್ಯಾಂಡಮ್ ಅಂತಂದ್ರೆ ಅದು ಏನು ಹೇಳಿಕ್ಕೆ ಬರಂಗಿಲ್ಲ, ನೋ ಗ್ಯಾರಂಟಿ ಅಂತ ಅರ್ಥ ಆಗುತ್ತೆ. ಅಭಿರುಚಿಗಳು, ಒಲವುಗಳು, ತಂತ್ರಜ್ಞಾನ ಮುಂತಾದವುಗಳಲ್ಲಿ ಬದಲಾವಣೆಗಳು ಆಗುತ್ತಿರುವುದರಿಂದ ಭವಿಷ್ಯದ ಅನುಭೋಗವನ್ನು ನಿರ್ಧರಿಸಲಾಗದು ಅನ್ನೋದೇ ಈ ಒಂದು ರ್ಯಾಂಡಮ್ ವಾಕ್ ಹೈಪೋಥಿಸಿಸ್ನ ಪ್ರಮುಖವಾದ ಅರ್ಥ. ಭವಿಷ್ಯದಲ್ಲಿ ಏನಾಗುತ್ತೆ ನಮಗೆ ಗೊತ್ತಿಲ್ಲ, ಓಕೆನಾ? ಭವಿಷ್ಯದಲ್ಲಿ ಏನಾಗುತ್ತೆ ಗೊತ್ತಿಲ್ಲ. ಸೊ ಎಷ್ಟು ಅನುಭೋಗ ಆಗುತ್ತೆ ಅಂತ ಗೊತ್ತಿಲ್ಲ, ಯಾಕಂದ್ರೆ ನಮ್ಮ ಅಭಿರುಚಿಗಳು ಬೇರೆ ಇದಾವ, ಒಲವುಗಳು ಬೇರೆ ಇದಾವ ಮತ್ತು ತಂತ್ರಜ್ಞಾನ ಕೂಡ ಏನಾಗ್ತಾ ಇದೆ, ಹೆಚ್ಚಾಗ್ತಾ ಇದೆ. ಸೊ ಫಾರ್ ಎಕ್ಸಾಂಪಲ್ ನೋಡಿ, ಈಗಿರುವಂಥ ಮೊಬೈಲ್ಗಳಿಗೆ ಇರುವಂಥ ಬೇಡಿಕೆ ಮತ್ತು ನಾವು ಅವುಗಳನ್ನ ಖರೀ ಖರೀದಿಸೋದು ಒಂದು ಡಿಫ್ರೆಂಟ್. ಮುಂದೆ ಭವಿಷ್ಯದಲ್ಲಿ ಹೆಂಗೆ ಬರ್ಬೋದು ಮೊಬೈಲ್ಗಳು, ಭಾಳ ಹೈ ಲೆವೆಲ್ ಟೆಕ್ನಾಲಜಿ ಬರ್ಬೋದು. ಆವಾಗ ಅವನ್ನ ನಾವು ಖರೀದಿ ಮಾಡ್ತೀವಾ ಬಿಡ್ತೀವ ಅನ್ನೋದು ಆ ಸೆಕೆಂಡರಿ ಮ್ಯಾಟರ್ ಆಗುತ್ತೆ. ಯಾಕಂತಂದ್ರೆ ದುಡ್ಡು ಹೆಚ್ಚಾಗತ್ತೆ, ಪ್ರೈಸ್ ಹೆಚ್ಚಾಗ್ಬೋದು. ಸೊ ಅದನ್ನು ಖರೀದಿ ಮಾಡದೇ ಇರೋ ಸನ್ನಿವೇಶ ಕೂಡ ಆಗಿರ್ಬೋದು. ಇಲ್ಲ ಭಾಳ ಟೆಕ್ನಾಲಜಿ ಇದೆ ಅಂತ ತಿಳ್ಕೊಂಡು ನಾವು ಜಾಸ್ತಿ ಖರೀದಿ ಮಾಡುವಂಥದ್ದಾಗ್ಬೋದು. ಸೊ ಈ ರೀತಿಯಾದ ಸಿಚುವೇಶನ್ಸ್ಗಳು ಭವಿಷ್ಯದಲ್ಲಿ ಬರ್ಬೋದು. ಹಾಗಾಗಿ ನಾವು ಅದನ್ನು ನಿಗದಿ ಮಾಡಲಿಕ್ಕಾಗೋದಿಲ್ಲ ಅಂತ ಅರ್ಥ. ಇನ್ನು ಅದಕ್ಕೆ ಸೇಮ್ ಅಲ್ಟರ್ನೇಟಿವ್ ಇರುವಂಥದ್ದು ಇನ್ನೊಂದು ಯಾವುದು ಅಂತಂದ್ರೆ ತಾಕ್ಷ ತಾಕ್ಷಣೀಯ ಸಂತೋಷ ಸಿದ್ಧಾಂತ ಅಂತಿದೆ ನೋಡಿ. ಸೊ ಇಲ್ಲಿ ಇದಕ್ಕೆ ಅದಕ್ಕೆ ಮ್ಯಾಟ್ರ್ ಭಾಳ ಡಿಫ್ರೆನ್ಸ್ ಇಲ್ಲ. ಇವೆರಡೂ ಸಿದ್ಧಾಂತ ಅಥವಾ ವಿಷಯಗಳಿಗೆ ಸಂಬಂಧಪಟ್ಟಂತೆ ಡಿಫ್ರೆನ್ಸ್ ಭಾಳ ಇಲ್ಲ. ಏನಿದೆ ಅಂತಂದ್ರೆ ಭವಿಷ್ಯವು ಅಸ್ಪಷ್ಟ ಮತ್ತು ಅನಿರೀಕ್ಷಿತ ಇರುವುದರಿಂದ ಜನರು ಭವಿಷ್ಯದ ಅನುಭೋಗದ ಬಗ್ಗೆ ಯೋಚಿಸುವುದಿಲ್ಲ, ಬದಲಾಗಿ ವರ್ತಮಾನದಲ್ಲಿ ಅನುಭೋಗವನ್ನು ಯೋಚಿಸುತ್ತಾರೆ. ಇದು ವಾಸ್ತವ ಅಂತಲೇ ಹೇಳ್ಬೋದು ನಾವು. ಯಾಕಂದರೆ ಭವಿಷ್ಯದಲ್ಲಿ ಎಷ್ಟಾಗುತ್ತೋ ಅನುಭೋಗ ಅದು ನಮ್ಗೆ ಗ್ಯಾರಂಟಿ ಇಲ್ಲ, ಅದೆಲ್ಲ ಅನಿರೀಕ್ಷಿತ, ಹಾಗಾಗಿ ಅದು ನಿಶ್ಚಿತ ಇಲ್ಲ. ಹಾಗಾಗಿ ನಾವು ಎಲ್ಲ ಆಲ್ಮೋಸ್ಟ್ ಎಲ್ಲ ಅನುಭೋಗಿಗಳು ವಿಚಾರ ಏನು ಮಾಡ್ತಾರೆ, ಪ್ರೆಸೆಂಟ್ ಏನು ಸಿಗ್ತಾ ಇದೆ ಅವ್ರಿಗೆ, ಎಷ್ಟು ಅನುಭವಿಸ್ಬೇಕಲ್ಲ ಅದನ್ನು ನೋಡ್ತಾ ಇರ್ತಾರೆ ಹೆಚ್ಚಾಗಿ. ಭವಿಷ್ಯದಲ್ಲಿ ಅದು ಸಿಗಬಹುದು, ಸಿಗದೇನೂ ಇರಬಹುದು. ಹಾಗಾಗಿ ಅದನ್ನು ಹೇಳುವಂಥದ್ದು ಏನು ಅಂತಂದ್ರೆ ಈ ಒಂದು ಸಿದ್ಧಾಂತ. ಹಾಗಾದರೆ ಇಲ್ಲಿರುವಂಥ ಆರು ಸಿದ್ಧಾಂತಗಳಿಗೆ ಸಂಬಂಧಪಟ್ಟಂಥ ವ್ಯತ್ಯಾಸಗಳನ್ನ ನಾವು ಗಮನಿಸಿದ್ರೆ ಕ್ಲಿಯರ್ ಆಗುತ್ತೆ. ಸೊ ಇದ್ರ ಮೇಲೆ ಬರುವಂಥ ಯಾವುದೇ ಕ್ವಶನ್ ಬರಲಿ ಅದಕ್ಕೆ ನಾವು ಆನ್ಸರ್ ಮಾಡಬಹುದು ಈಗ. ಯಾಕಂದ್ರೆ ಇದ್ರ ಮೇಲೆ ಒಂದು ಕ್ವಶನ್ ಬರುವಂಥದ್ದು ಚಾನ್ಸಸ್ ಹೆಚ್ಚಾನೇ ಇದೆ. ಯಾಕಂದ್ರೆ ಅಷ್ಟು ಸೂಕ್ಷ್ಮವಾಗಿ ಕ್ವಶನ್ ಕೇಳೇ ಕೇಳ್ತಾರೆ. ಸೊ ಹಾಗಾಗಿ ಇದ್ರ ಬಗ್ಗೆ ನೀವು ಹೆಚ್ಚು ಓದ್ಕೊಳ್ಬೇಕು. ಮತ್ತು ಇದ್ರ ಬಗ್ಗೆ ಸ್ವಲ್ಪ ಇದೇನು ಡಿಸ್ಕಷನ್ ಮಾಡಿದ್ವಲ್ಲ ಕಂಪ್ಯಾರಿಸನ್, ಸೊ ಏನೇನು ಡಿಫ್ರೆನ್ಸ್ ಇದೆ ಆ ಒಂದು ಪ್ರಮೇಯ ಈ ಪ್ರಮೇಯಕ್ಕೆ ಏನು ಡಿಫ್ರೆನ್ಸ್ ಇದೆ, ಸೊ ಅದನ್ನು ಜಸ್ಟ್ ನಾವು ಏನು ಮಾಡಬೇಕಾದ್ರೆ ನೆನಪಿಟ್ಟುಕೊಳ್ಬೇಕಾಗತ್ತೆ. ಸೊ ಇದರಿಂದ ಏನಾಗುತ್ತೆ ಅಂತಂದ್ರೆ ಎಕ್ಸಾಮ್ದಲ್ಲಿ ಕ್ವಶನ್ ಯಾವುದೇ ಬಂದರೂ ಕೂಡ ನಾವು ಆನ್ಸರನ್ನು ಮಾಡಬಹುದು.